ನನಗೆ ಇಲ್ಲಿರೋದು ತುಂಬ ಇಷ್ಟ. ಸೊ ಅದಕ್ಕೆ totally I was very happy. ಇಲ್ಲಿ ವರ್ಕ್ ಮಾಡೋದಂದರೆ ನನಗೆ ತುಂಬ ಇಷ್ಟ, ತುಂಬ ಇಷ್ಟ. ಹೌದು.
ಸೊ ಹಿಂದೆ ತಾವು ವರ್ಕ್ ಮಾಡ್ತಾ ಇದ್ದಂಥ ಚಿತ್ರರಂಗಕ್ಕೂ ಇವತ್ತಿರೋ ಚಿತ್ರರಂಗಕ್ಕೂ ಏನು ಡಿಫ್ರೆನ್ಸ್ ಕಾಣ್ತಾ ಇದ್ದೀರಾ?
ಟೋಟಲ್ ಸಿನಿಮಾ ಹೇಳ್ತಾ ಇದ್ದೆ.
ಟೋಟಲ್ ಚಿತ್ರರಂಗ.
ಟೋಟಲ್ ಸಿನಿಮಾ ನಾನು ನೋಡಿದರೆ ಆ್ಯಕ್ಟಿಂಗ್ನಲ್ಲಿ ಏನು ಡಿಫರೆನ್ಸ್ ಇಲ್ಲ. ಸ್ವಲ್ಪ ಈಗ ಆ್ಯಕ್ಟಿಂಗ್ ನಾನು ಹೇಳಿದರೆ ಕೆಲವು ಎಕ್ಸ್ಪ್ರೆಷನ್ಸ್ ಎಲ್ಲ ಸ್ವಲ್ಪ ಕಡಿಮೆಯಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ನಾನು ಹೇಳೋದು.
ಇವತ್ತಿನ
ಬೇಕಾಗಿರೋ ಆ ಒಂದು ಕೊಡ್ತಾ ಇಲ್ಲ. ಕೇಳಿದರೆ ಇಲ್ಲಮ್ಮ ಅದೇನು ಬೇಕಾಗಿಲ್ಲ, ಸುಮ್ಮ ಬಿಹೇವ್ ಮಾಡಿದರೆ ಸಾಕು. ಈಗ ಆ ಒಂದು ವರ್ಡ್ ಬಂದಿದೆ, Acting ಬೇಡ, ನೀವು ಬಿಹೇವ್ ಮಾಡಿ, ಅದು ಬಂದಿದೆ.
ಓಕೆ.
ಆಮೇಲೆ ಡಿಫರೆನ್ಸ್ ಅಂತ ಹೇಳಿದರೆ ಕ್ಯಾರವ್ಯಾನ್ ಆ್ಯಂಡ್ ಮಾನಿಟರ್ ಬಂದಿದ್ದು, ಅದೇ ನನಗೆ ಡಿಫರೆನ್ಸ್.
Caravan, camera and TV monitor,
ಆ ಮಾನಿಟರ್, ಆಮೇಲೆ ಇನ್ನೊಂದಿದೆ ಇಲ್ಲ, ಏನದು ಅಲ್ಲ ಅಲ್ಲ, ಆನ್ಲೈನ್ ಎಡಿಟಿಂಗ್, ಆಮೇಲೆ ರಿಮೋಟ್ ಕಂಟ್ರೋಲ್ನಲ್ಲಿ ಅದು ಆ ಟೈಮಲ್ಲಿ ನಮಗೆ ಆ ಹೈಟ್ ಆಗಿರೋ ಹೆಲಿಕಾಪ್ಟರ್ ಇಲ್ಲ ಅಂದರೆ ಕ್ರೈನ್ ಇತ್ತು, ಕ್ರೈನ್ ಇತ್ತು.
drone camera, drone camera, helicopter ತರಿಸ್ಬೇಕು. ಹೆಲಿಕಾಪ್ಟರ್ ಇಲ್ಲ ದೊಡ್ಡ ದೊಡ್ಡ ಕ್ರೈನ್ ತರ್ತಾ ಇದ್ವಿ, 40 ಫೀಟ್ ಕ್ರೈನ್ ಇರ್ತಿತ್ತು.
ಈಗ ಡ್ರೋನ್ ತುಂಬ ಇದೆ.
ಡ್ರೋನ್, ಎಸ್ ಎಸ್.
ಅದು ನೋಡಿ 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 ಸ್ವಲ್ಪ ಒಂಥರ ಆಗ್ತಾ ಇದೆ.
ನಾನು ಕೇಳಿ ಡಿಫ್ರೆನ್ಸ್ ಏನಂದರೆ, ಈಗ ಅವಾಗಿದ್ದಂಥ ನಿರ್ದೇಶಕರು ಬಿಹೇವಿಯರ್ಸು ಇವತ್ತಿಗೆ ಇರ್ತಕ್ಕಂಥ ಯಾಕಂದರೆ ಭಾಳಷ್ಟು ಜನ್ರೇಷನ್ ಚೇಂಜ್ ಆಗೋಗಿದೆ.
ಅದಿದೆ, Generation change.
Generation change. ಅವಾಗ ಏನಾಗ್ತಿತ್ತು, ತಾವೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ಸೊ ಕ್ಯಾಮ್ರಾ ಆನ್ ಅಂದ ತಕ್ಷಣ ಅದ್ರದ್ದು ನಾವು ನೆಗೆಟಿವ್ ಹಾಕಿದ್ದು, ಅದು ಸೌಂಡು ಓಡ್ತಾ ಇದ್ದಿದ್ದು ಎಲ್ಲವೂ ನಮಗೆ ಎಮೋಷನ್ನು.
ಆ ಸೌಂಡ್ ಎಲ್ಲ ಬಂದರೆ ಅದು ಕ್ರೈನ್ ಬರಬೇಕು, ಕ್ರೈನ್ ಹೋಗುವಾಗ ಅದು ಕ್ರೈನಲ್ಲಿ ಏನಾದರೂ ಯಾಕಪ್ಪ ಶೇಕ್ ಆಯಿತು ಅದು.
ಹೌದು,
ಆಮೇಲೆ ಆ್ಯರಿ ಫ್ಲೆಕ್ಸ್ ಕ್ಯಾಮ್ರಾ ಒಂದು ಸೌಂಡ್ ಆಗಲೇ ನಮಗೆ ಆ ಶೂಟಿಂಗ್ ನಡೀತಾ ಇದೆ ಅಂತ ಒಂದು ಫೀಲಿಂಗ್.
ಎಸ್, ಮೂಡ್, ಎಸ್ ಎಸ್. ಹಾಂ,
ಆಮೇಲೆ ಈಗ ಮಾನಿಟರ್ ಬರುವಾಗ ಆರ್ಟಿಸ್ಟಿಗೂ ಡೈರೆಕ್ಟರ್ಗೂ ಇರೋ ಆ ಕ್ಲೋಸ್ನೆಸ್ ಎಲ್ಲ ಈಗ ಏನಿಲ್ಲ. ಸಿ, ನಾನು ಈಗಿನ ಕಾಲ ಪಿಕ್ಚರು ಮಾಡ್ತಾ ಇದ್ದೀನಿ, ಎಲ್ಲರೂ ಶಾರ್ಟ್ ಆದ ತಕ್ಷಣ ಮಾನಿಟರ್ ಮುಂದೆ ಹೋಗಿ ನಿಂತ್ಕೊಂಡು ಅದು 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 ಇನ್ನೊಂದು ಥರ, ಇನ್ನೊಂದು ಸಲ ಮಾಡೋಣ, ಇನ್ನೊಂದು ಸಲ ಮಾಡೋಣ ಅದು ಹೇಳುವಾಗ ನೋಡಿದರೆ ಆ್ಯಕ್ಟ್ ಮಾಡಿದ ಹೀರೋಯು ಅಲ್ಲ ನೋಡೋದು, ಡೈರೆಕ್ಟ್ರು ಅಲ್ಲ ನೋಡೋದು, ಯೂಟ್ನಲ್ಲಿರೋ ಎಲ್ಲರೂ ಹೋಗಿ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡೈರೆಕ್ಟ್ರಿಗೇನೋ ಅಲ್ಲಿ ವ್ಯಾಲ್ಯೂ ಇದೆ, ಅದೊಂದು ಫೀಲ್ ಬಂತು.
ಹ್ಞೂ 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 ಓಕೆ.
ಆಮೇಲೆ ನಾನು ಇಲ್ಲಿವರೆಗೂ ಮಾನಿಟರ್ ನೋಡಲಿಲ್ಲ, ನೋಡೋದು ನನಗೆ ಬೇಕಾಗಿಲ್ಲ.
ಹ್ಞೂ
Because ಯಾರೋ ಹೇಳಿದರು, ಯಾಕೆ ನೀವು ಮಾನಿಟರ್ ನೋಡ್ತಾ, ನನ್ನ ಮಾನಿಟರ್ ಅಲ್ಲಿದೆ.
ಹ್ಞೂ Director is the monitor.
ಹೌದು, ಯಾರು ಅಲ್ಲಿದ್ದಾರೆ ಡೈರೆಕ್ಟ್ರು, ಅವರೇ ನನ್ನ ಮಾನಿಟರ್.
Yes, of course. Yes yes yes.
Short ಆದಮೇಲೆ ನಾವು ನೋಡೋದು ಡೈರೆಕ್ಟ್ರು ಅಂದರೆ ಓಕೆ,
ಹ್ಞೂ ಹ್ಞೂ ಓಕೆ.
ಅಂದರೆ ಒನ್ ಮೋರ್, ಸರಿ ಒನ್ ಮೋರ್ ಆಯಿತು, ಸ್ವಲ್ಪ ಕಡಿಮೆ ಮಾಡಿ, ಕಡಿಮೆ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಮಾಡಿ, ಜಾಸ್ತಿ ಮಾಡ್ತೀನಿ.
ಎಸ್,
ಸೊ ನನ್ನ ಮಾನಿಟರ್ ಅಲ್ಲಿದ್ದಾರೆ, ಡೈರೆಕ್ಟರ್ ಇದ್ದಾರೆ.
ಡೈರೆಕ್ಟರ್. Yes yes.
ಲೈಟಿಗೆ ನಮ್ಮ ಕ್ಯಾಮ್ರಾಮನ್, ಅಯ್ಯೋ ಅಲ್ಲಿ ಫೇಸ್ ಇದು ಕಟ್ಟಾಯಿತು, ನೀನು ಸ್ವಲ್ಪ ಲೆಫ್ಟ್ ಬಾ, ಓಕೆ.
Cameraman ಇರ್ತಾರೆ. ಕರೆಕ್ಟ್.
ನನಗೆ ಅವರಿಬ್ಬರು ಸಾಕು, ನನಗೆ ಮಾನಿಟರ್ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಅದು ಮಾನಿಟರ್ ಆ್ಯಂಡ್ ಕ್ಯಾರವಾನ್ ಸ್ವಲ್ಪ ಮೈನಸ್ ಆಗ್ತಾ ಇದೆ ಅಂತ ನನಗೆ ಫೀಲಿಂಗ್.
ಕ್ಯಾರವನ್ ಬಂದು ಈ ಸಂಸ್ಕೃತಿ
ಕ್ಯಾರವಾನ್ ಈಗ ಒಂದು ನಾವೆಲ್ಲ ಆ್ಯಕ್ಟ್ ಮಾಡುವಾಗ ಲೊಕೇಶನ್ ಹೋದ ತಕ್ಷಣ ನನ್ನ ಮೇಕಪ್ ಮ್ಯಾನು, ನನ್ನ ಹೇರ್ ಡ್ರೆಸ್ಸರು ಹೋಗಿ ಅಲ್ಲಿ ಪಕ್ಕದಲ್ಲಿ ಬಾತ್ರೂಮ್ ಇರೋ ಮನೆ ನೋಡ್ತಾರೆ.
ಎಸ್ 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 ಎಸ್
ಅಮ್ಮ ಒಂದು ಅದು ಆ ಒಂದು ಸೀನ್ ಆದಮೇಲೆ ಒಂದು 20 ಮಿನಿಟ್ಸ್ ಡ್ರೆಸ್ ಚೇಂಜಿಗೆ ಒಂದು 15 ಮಿನಿಟ್ಸ್, ಒಂದು 5 ಮಿನಿಟ್ಸ್ ಬಾತ್ರೂಮ್ ರಿಕ್ವೆಸ್ಟ್ ಮಾಡಿ ಅವರ ಹತ್ರ ಮನೆಗಳನ್ನ ಕೇಳಿ ಅದು ಅಷ್ಟೇ.
ಯಾವುದೋ ಮನೆಗಳನ್ನ ಕೇಳ್ಕೊಂಡು
ಈಗ ಕ್ಯಾರವನ್ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಓಕೆ, ಬಟ್ ಒಂದೊಂದು ಟೈಮಿಗೂ ಪಾಪ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಹೋಗಿ ಹಾಫ್ ಅನ್ ಅವರ್ ಆಚೆ ವೆಯ್ಟ್ ಮಾಡಿ ಬನ್ನಿ ಅಂತ ಹೇಳಿಬಿಟ್ಟು ಬರುವಾಗ ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಬನ್ನಿ ಬನ್ನಿ, ಕರೆಕ್ಟ್ ಕರೆಕ್ಟ್. ನನಗನ್ಸಿದ್ದು ಏನಂದರೆ, ಈ ಕ್ಯಾರವನ್ ಸಿಸ್ಟಮ್ ಬಂದ ಮೇಲೆ ಇವತ್ತು ಏನಾಗಿದೆ, ಒಂದು ಬಿಗ್ ಬಡ್ಜೆಟ್ ಪಿಕ್ಚರ್ ಅಂದರೆ ಮಿನಿಮಮ್ 12 to 15 caravans ಇರ್ತವೆ.
ಹಾಂ, ಕ್ಯಾರವ್ಯಾನ್ಸ್
ನಿಮಗೆ ಸಪೋರ್ಟಿಂಗ್ ಆರ್ಟಿಸ್ಟಿಂದ ಹಿಡಿದು ಹೀರೋ ಹೀರೋಯಿನ್ ಎಲ್ಲರೂ ಏನಂದರೆ ಒಂದು ಶಾಟ್ ಮುಗಿದ ತಕ್ಷಣ ಅಲ್ಲಿ ಹೋಗಿ ಕೂತ್ಕೊಳ್ತಾರೆ.
ಹೌದು, ಅಲ್ಲಿ ಹೋಗೋದು. ಹೌದು
ಸೊ ಫರ್ದರ್ ಶಾಟ್ ಬಗ್ಗೆ ಏನು ಡೈಲಾಗ್ ತಂದಿದ್ದೀರಾ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ನ ಕರೆತು ಸೀನ್ ಬಗ್ಗೆ ಡಿಸ್ಕಷನ್ ಅವ್ಯಾವ ನಾನು ನೋಡ್ತಿಲ್ಲ.
ಹೌದು,
ಬಟ್ ನೀವು ಇತ್ತೀಚಿನ ದಿನಗಳಲ್ಲೂ ಬೇರೆ ಭಾಷೆಗಳಲ್ಲೂ ಅಭಿನಯಿಸ್ತಾ ಇದ್ದೀರಾ, ನಿಮ್ಗೆ ಅಲ್ಲಿ ಸೇಮ್ ಸಿಸ್ಟಮ್ ಇದೆಯಾ ಹೇಗೆ?
ಇದೆ. ನಾನು ಅದು ಹೇಳುವಾಗ ಒಂದು ಇನ್ಸಿಡೆಂಟ್, ನಾನೊಂದು ತಮಿಳ್ ಫಿಲಮ್ ಶೂಟಿಂಗ್ ಹೋಗಿದ್ದೆ, ಅವರು ಕ್ಯಾರವಾನ್ ಕೊಟ್ಟರು. ಓಕೆ, ಶಾರ್ಟ್ ಆದಮೇಲೆ ಡ್ರೆಸ್ ಚೇಂಜ್ ಇತ್ತು, ನಾನು ಬಾತ್ರೂಮ್ ಹೋಗಿ ಬರ್ತೀನಿ ಅಂತ ಕ್ಯಾರವಾನ್ ಹೋದೆ. ಹೋಗುವಾಗ ಅಸಿಸ್ಟೆಂಟ್ ಡೈರೆಕ್ಟ್ರ್ ಬಂದು ಮುಟ್ಟಿದ್ರು, ಅಮ್ಮ ಶಾರ್ಟ್ ರೆಡಿ, ಓಕೆ ಅಂತ ಡನ್ ಅಂತ ಒಂದು ಎಕ್ಸ್ಪ್ರೆಷನ್. ಯಾಕಪ್ಪ? ಇಲ್ಲ, ಹೇಳಿದ ತಕ್ಷಣ ಬರ್ತಾ ಇದ್ದೀರಲ್ಲ ಅಂದರು. ನೀನು ಬಂದು ಕರೆದಿದೀಯ, ಹೇಳಿದ ತಕ್ಷಣ ಬರಬೇಕು, ಅದಕ್ಕೆ ತಾನೇ ಅವರಿಗೆ, ಅವರು ನನಗೆ ಸ್ಯಾಲರಿ ದುಡ್ಡೆಲ್ಲ ಕೊಟ್ಟರು, ಶಾರ್ಟ್ ರೆಡಿ ಅಂತ ತಕ್ಷಣ ಬರಬೇಕು.
ಕರೆಕ್ಟ್, ಸ್ಯಾಲರಿ ಕೊಡ್ತಾ ಇದ್ದಾರೆ and you come for that. Yes yes.
ಬಿಡಮ್ಮ, ಯಾಕೆ? ಇಲ್ಲ, ಯೂಶ್ವಲ್ ಆಗಿ ನಾವು ಹೋಗ್ತೀವಿ, ತಟ್ತೀವಿ, ಆರ್ಟಿಸ್ಟ್ನ ಅಸಿಸ್ಟೆಂಟ್ ಬಂದು 20 ಮಿನಿಟ್ಸ್ ಆಗುತ್ತೆ ಅಂತಾರೆ.
ನಾಕ್ ಮಾಡ್ತಾರೆ.
20 ಮಿನಿಟ್ಸ್ ಆದಮೇಲೆ ಮತ್ತೆ ಹೋಗ್ತೀವಿ, ಟಚ್ ಅಪ್ ಮಾಡ್ತಾ ಇದ್ದಾರೆ ಅಂತಾರೆ. ಸೊ ಟೋಟಲಿ ಒಂದು ಆರ್ಟಿಸ್ಟು ಬರೋದಕ್ಕೆ ಒಂದು 20 to 40 minutes ಆಗುತ್ತೆ. ಇದು ನೀವು ಮುಟ್ಟಿದ ತಕ್ಷಣ ರೆಡಿ ಅಂತ ಹೇಳಿದ್ರೆ ಒಂದು ಶಾಕ್ ಆಯಿತು ಅಂದರು.
ಓಕೆ, ಸೊ
ಅದು ಅವರು, ಇದು ಅಂಬಿಕಾ ಅಂತ ನಾನು. ಸೊ ಅದು ಇದೆ. ಸಿ, ಡ್ರೆಸ್ ಚೇಂಜಿಗೆ ಈ ಸೀನಿಗೂ ಆ ಸೀನಿಗೂ ಮಧ್ಯದಲ್ಲಿ ಒಂದು 2 ಅವರ್ಸ್ ಇದೆಯಪ್ಪ ನಿದ್ರೆ ಮಾಡೋದಾದರೆ, ಅದಕ್ಕೆ ಮಾತ್ರ ಅದು ಯೂಸ್ ಮಾಡಬೇಕು.
yes,
ಬೇರೆ ನೀವು ಏನೇ ಲೇಟ್ ಮಾಡಿದ್ರು, ಸಿ ಪ್ರೊಡ್ಯೂಸರ್ಸ್ ಎಲ್ಲರೂ ನೀನು ನನಗೆ ದುಡ್ಡು ಕೊಡು ಅಂತ ಏನು ಕೇಳ್ತಾ ಇಲ್ಲ, ಕೇಳೋದೇನು time.
time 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 time.
time 9 o'clock ಅಂದರೆ 9 o'clock ಪಾಪ, 9 o'clock ಹೋಗಿ ಅಂದರೆ 9 o'clock ಹೋಗಿ.
Yes.
ಸೊ ನೀವು ಟೈಮ್ ಕರೆಕ್ಟ್ ಟೈಮಿಗೆ ಹೋದರೆ ಒಂದು ಸೀನ್ ಮಾಡೋ ಜಾಗದಲ್ಲಿ ಒಂದೂವರೆ ಸೀನ್ ಮಾಡ್ಬೋದು. ಅದರಿಂದ ಪ್ರೊಡ್ಯೂಸರ್ ಹ್ಯಾಪಿ, ಡೈರೆಕ್ಟರ್ ಹ್ಯಾಪಿ. ಯಾಕೆ ಮಾಡಬಾರದು?
ಸೊ ಒಂದು ಟೈಮ್ನಲ್ಲಿ ಇಂಡೋರ್ ಇರಲಿ ಔಟ್ಡೋರ್ ಇರಲಿ, ಔಟ್ಡೋರ್ ಆದರೆ ಕನಿಷ್ಠ ಪಕ್ಷ ಒಂದು 5 ರಿಂದ 6 ಸೀನ್ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ 6 to 6 ಒಂದು ಕಾಲ್ ಶೀಟ್ ಲೆವೆಲಲ್ಲಿ. ಸೊ ಇಂಡೋರ್ ಇದ್ದರೆ ಅಟ್ಲೀಸ್ಟ್ 4 ಸೀನ್ ಅವತ್ತಿನ ಕಾಲದಲ್ಲಿ ಒಂದು ಕಾಲ್ ಶೀಟಲ್ಲಿ ಶೂಟ್ ಮಾಡ್ತಾಯಿದ್ರು.
ಹೌದೌದು ಹೌದೌದು. ಇನ್ನೊಂದು, ನಾನು ಈ ಡುವೆಲ್ ಕ್ಯಾರೆಕ್ಟರ್ ಮಾಡುವಾಗಲೂ ಬಿಟ್ವೀನ್ ಕ್ಯಾರೆಕ್ಟರ್ ಚೇಂಜ್ ಮಾಡಿ 20 ಮಿನಿಟ್ಸ್ ಅಷ್ಟೇ.
ಹ್ಞೂ ಹ್ಞೂ ಹೌದು.
ಅದರಲ್ಲೂ ಬೇರೆ ಅವರು ರಿವರ್ಸ್ ಮಾಡಬೇಕು, ರಿವರ್ಸ್ ಮಾಡಬೇಕು.
ಅದು ಮಿಚುವಲ್ ಕ್ಯಾಮ್ರಾನಲ್ಲಿ ಎಕ್ಸ್ಪೋಸ್ ಮಾಡ್ತಾ ಇದ್ದರು. ಹೌದು, ಎಸ್ ಎಸ್.
ಈ ಕ್ಯಾರೆಕ್ಟರ್ ಮಾತಾಡಿದ್ದನ್ನು ನಾವು ಆಡಿಯೋದ ಮತ್ತು ವಾಕ್ಮ್ಯಾನ್ ಇದೆ ನೋಡಿ, ಟೇಪ್ ರೆಕಾರ್ಡ್ನಲ್ಲಿ ಮಾತಾಡಿಬಿಟ್ಟು ಅದೆಲ್ಲ ಅದೆಲ್ಲ ಈಗ ಅದೂ ಇಲ್ಲ.
ಆ ಆಡಿಯೋಗೆ ನೀವು ಸಿಂಕ್ ಮಾಡಬೇಕಾಗಿತ್ತು.
ಗ್ರಾಫಿಕ್ ಕಂಪ್ಯೂಟರ್ ತುಂಬ ಬಂದಿದೆ, ಆಗಲೂ ಲೇಟ್ ಆಗ್ತಾ ಇದೆ.
Matting matting matting. Yes. ಹ್ಞೂ.
ಸೊ ಈಗಿನ ಕಾಲ ಪ್ರೊಡ್ಯೂಸರ್ ಬಗ್ಗೆ ಯೋಚನೆ ಮಾಡುವಾಗ ಸ್ವಲ್ಪ ಪಾಪ ಅಂತ ಫೀಲ್ ಆಯ್ತು ಅಷ್ಟೇ.
ಸೊ ಒಂದೇನಾಗ್ತಿದೆ, ಬಜೆಟ್ ಎಲ್ಲಿ ರೈಸ್ ಆಗ್ತಾ ಇದೆ ಅಂದರೆ not for the film making, ಈ ಅನ್ನೆಸೆಸರಿ ಈ ಒಂದು ಸೈಡ್ ವಿಂಗ್ಸ್ಗೆ ಮತ್ತು ಇವರು ಬಾಕ್ಸರ್ಸು, ಇವರು ಇದು ಎಲ್ಲವೂ ಇದರಿಂದ ಏನಾಗ್ತಿದೆ, ಪ್ರೊಡಕ್ಷನ್ಗೆ ಖರ್ಚಾಗ್ತಾ ಇಲ್ಲ, ಅಂದರೆ ಮೇಕಿಂಗಿಗೆ ಖರ್ಚಾಗ್ತಾ ಇಲ್ಲ, ಅನ್ವಾಂಟೆಡ್ ಥಿಂಗ್ಸ್ ಇಂಥವಕ್ಕೆ ಖರ್ಚಾಗ್ತಾ ಇದೆ ಆ್ಯಕ್ಚುಲಿ ಪ್ರೊಡ್ಯೂಸರ್ಸ್ ಪಾಪ.
ಟೈಮ್ ಹೌದು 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 ಹೌದು. ಆಗೆಲ್ಲ ಸನ್ರೈಸ್ ಶಾಟ್ ಅಂದರೆ ಎಲ್ಲರೂ ಸನ್ರೈಸಿಗೆ ಒಂದು 5 ಮಿನಿಟ್ಸ್, because face ಆ ಕಡೆ ಈ ಕಡೆ ಇಟ್ಬಿಟ್ಟು ಸನ್ ಬರೋದು ಶಾಟ್ ಎಲ್ಲ.
ಹ್ಞೂ, ಕರೆಕ್ಟ್.
ಈಗಿನ ಕಾಲದಲ್ಲಿ ಸನ್ರೈಸ್ ಎಲ್ಲ ನೋಡಿ
ಇಲ್ಲ, ಏನು ಮಾಡ್ತಾರೆ, ಗ್ರೀನ್ ಮ್ಯಾಟಲ್ಲಿ ಇಬ್ಬರದ್ದು ಶೂಟ್ ಮಾಡ್ಕೊಳ್ತಾರೆ, ಬ್ಯಾಕ್ಗ್ರೌಂಡಲ್ಲಿ ಒಂದು ಸನ್ರೈಸ್ ಶಾಟ್ ಹಾಕ್ತಾರೆ.
ಹಾಕ್ಬಿಟ್ಟು ಹಾಕಿ ಮಾಡ್ತಾರೆ. ಅದೆಲ್ಲ ಆಯಿತು. 7 o'clock ಅಂದರೆ ನಾವು ಈಗ ಊಟಿ ಸಾಂಗ್ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಎಷ್ಟು ದಿನ, 2 ಡೇಸ್.
ಹ್ಞೂ ಹ್ಞೂ ಹ್ಞೂ
ಊಟಿನೇ ನಮ್ಮ ಸ್ವಿಟ್ಜರ್ಲೆಂಡ್ ಆ ಟೈಮ್ನಲ್ಲಿ.
ಆಫ್ಕೋರ್ಸ್, ಖಂಡಿತ.
ಈಗ ಅಚ್ಚು ಅಂದರೆ ಸ್ವಿಟ್ಜರ್ಲೆಂಡ್, ಹೌದು.
ಈಗ ಸ್ವಿಟ್ಜರ್ಲ್ಯಾಂಡ್.
ಆಮೇಲೆ ನೀನು ಅಂದರೆ ಸ್ವೀಡನ್ ಅಲ್ವಾ, ಅಂದರೆ ಆಮ್ಸ್ಟರ್ಡಾಮ್ ಅದಾಗುತ್ತೆ. ನಮಗೆ ಊಟಿನೇ ನಮ್ಮ ಸ್ವಿಟ್ಜರ್ಲೆಂಡು. ಅದು 2 ಡೇಸ್ ಸಾಂಗ್ಸ್ ಹಾಕ್ತಾರೆ. ಹೋಗಿ 1.5 ಡೇಸ್ನಲ್ಲಿ ಫಿನಿಶ್ ಮಾಡಿಬಿಟ್ಟು ಹೋಗೋಣ. Because ಡೈರೆಕ್ಟ್ರು ಸರಿ, ಹೀರೋಸು ಸರಿ, ಹೀರೋಯಿನ್ಸು ಸರಿ, 8 7 o'clock ಬರ್ತೀವಿ, ನೋ ಪ್ರಾಬ್ಲಮ್. ಸೊ ಲೈಟ್ ಹೋಗೋದಕ್ಕೆ ಮುಂಚೆ ನೀವು ಫಿನಿಶ್ ಮಾಡಿದರೆ 2 ಡೇಸ್ ಫಿನಿಶ್ ಮಾಡೋದನ್ನು 1.5 ಡೇಸ್ನಲ್ಲಿ ಫಿನಿಶ್ ಮಾಡಿಬಿಟ್ಟು ಮನೆಗೆ ಹೋಗ್ಬೋದು, ನೆಕ್ಸ್ಟ್ ಪಿಕ್ಚರ್ ನಾವು ಮಾಡ್ಬೋದು.
ಅದಕ್ಕೆ ನೀವು ಆ ಮೂಡ್ಗೆ ಚೇಂಜ್ ಓವರ್ ತಗೋಬೋದು.
ಮೂಡಿಗೆ ಹೋಗುತ್ತೆ.
ಎಸ್,
ಅದೀಗೆಲ್ಲ ಒಂದು ಸಾಂಗಿಗೆ 10 ಡೇಸ್ 15 ಡೇಸ್ ಅಂತ ಹೇಳುವಾಗ ಸರಿ, ನೀವು ಇನ್ನೊಂದು ಹೇಳ್ತಾರಲ್ಲ, ಕಾಲ ಹೋಗೋ ಕಾಲಕ್ಕೆ ತಕ್ಕದಾಗಿ ನಾವು ಹೋಗ್ಬೇಕು, ಗೋ ವಿತ್ the flow ಅಂತಾರಲ್ವಾ, ಅದು ಪ್ರೊಡ್ಯೂಸರ್ಸಿಗೆ ಅದು ಓಕೆ ಅಂದರೆ ಓಕೆ.
ಕಾಲಾಯ ತಸ್ಮೈ ನಮಃ. S S S S, ಹಾಗೆ.
ಬಟ್ ರಿಸ್ಕ್ ಲೆವೆಲು ಇದು ತುಂಬ ಇದೆ. Because ಈಗ ಕ್ರೋರ್ಸ್ ಗ್ರೂಪ್ನಲ್ಲಿ ಈ ಫಿಲಿಮ್ ಬಂದಿದೆ, 500 ಕ್ರೋರ್ಸ್ನಲ್ಲಿ ಈ ಫಿಲಿಮ್ ಬಂದಿದೆ ಅಂದರೆ ಹಂಗೆಲ್ಲ ಬಂದಿದೆಯಾ ನಿಜವಾಗ್ಲೂ ಅಂತ ಒಂದು ಫೀಲಿಂಗ್ ಬರುತ್ತೆ. ಇಲ್ಲೇ ಸುಮ್ಮನೆ ಹೇಳ್ತಾರಾ ಅಂತ ಒಂದು ಕ್ರೋರ್ಸ್ ಎಲ್ಲ ಸುಮ್ಮನೆ ಟೆಲಿಫೋನ್ ನಂಬರ್ ಥರ ಆಗೋಯ್ತು ಅಲ್ಲ.
ಅಲ್ಲ, ಈಗ ಆಲ್ಮೋಸ್ಟ್ ಹೌದು ಹೌದು ಹೌದು. ಯಾಕಂದ್ರೆ ಇವಾಗೆಲ್ಲ 1000 crores box group, 500 crores, 200 crores ಆ ಥರ ಆಗ್ತಾ ಇದೆ.
200 crores ಆ ಥರ ಎಲ್ಲ ಬಂದಿದೆ.
ಇವಾಗ ರಜನಿ ಸರ್ ಪಿಕ್ಚರ್ ರಿಲೀಸ್ ಆಗಿರೋದೇ 400 ಕ್ರೋರ್ಸ್ ಬಡ್ಜೆಟೇ ಅಂತಾರೆ. ಸೊ ರಿಕವರಿ ಬಗ್ಗೆ ನನಗೆ ನಾಲೆಡ್ಜ್ ಇಲ್ಲ.
ಹೌದು, ನನಗೂ ಅದೇ.
ಸೊ ಅದು ರಿಕವರಿ ಬಗ್ಗೆ ನನಗೆ
ನನಗೂ ನಾವು ಆ್ಯಕ್ಟ್ ಮಾಡೋದು ಕರೆಕ್ಟ್ ಟೈಮಿಗೆ ಹೋಗಬೇಕು, ವೆಲ್ ಬಿಹೇವಿಂಗ್ ಇರಬೇಕು. ಸುಮ್ಮನೆ ನನಗೆ ಅದು ಬೇಕು ಇದು ಬೇಕು ಅದೆಲ್ಲ ಹೇಳಬಾರ್ದು. ಸ್ಟ್ರಿಕ್ಟ್ ಆರ್ಡರ್ ಫ್ರಮ್ ಅಪ್ಪ. ಅಪ್ಪ ನಮ್ಮ ಈ ಸಿನಿಮಾಗೆ ಬರಬೇಕು ಅಂತ ತುಂಬ ಆಸೆ ಪಟ್ಟಿದ್ಯಾ, ಬಂದಮೇಲೆ ಕೊಬ್ಬು ತೋರಿಸ್ಬಾರ್ದು, ಕೊಬ್ಬು ತೋರಿಸ್ಬಾರ್ದು ಅಂತಾರೆ ಅಷ್ಟೇ.
ಕರೆಕ್ಟ್. ಇಲ್ಲ, ತಮ್ಮ ಬಿಹೇವಿಯರ್ಗೆ ತಮ್ಮ ಪೇರೆಂಟ್ಸು ಪ್ಲಸ್ ನಮ್ಮ ಚಿತ್ರರಂಗನೂ ತಮಗೆ ಭಾಳಷ್ಟು ಪಾಠಗಳನ್ನ ಕಲಿಸಿದೆ ಬಿಡಿ ತಮ್ಮ ಬಿಹೇವಿಯರ್ಗೆ.
ನಾನು ಒಂದ್ಸಲ ಅದು ಹೇಳುವಾಗ, ಒಂದ್ಸಲ ಮದ್ರಾಸ್ನಲ್ಲಿ ಶೂಟಿಂಗ್ ನಡೀತಾ ಇದೆ, AVM ಸ್ಟುಡಿಯೋನಲ್ಲಿ shooting. So break time power ಹೋಯಿತು. ಸೊ ಈ ಅಗ್ನಿ ನಕ್ಷತ್ರ ಟೈಮ್ ಇದೆ ನೋಡಿ, ಮೇ ಜೂನ್, ಅಷ್ಟು ಬಿಸಿ, ಬಿಸಿಲಂದರೆ ಅಷ್ಟು ಬಿಸಿ.
ಮೇ ಜೂನ್ ಚೆನ್ನೈನಲ್ಲಿ ತಡೆಯೋಕ್ಕಾಗಲ್ಲ. ಕರೆಕ್ಟ್.
ಸೊ ಪವರ್ ಹೋಯಿತು, AC ಇಲ್ಲ. ಬ್ರೇಕ್ ಟೈಮ್ನಲ್ಲಿ ನಾನು ಮನೆ ಹೋದೆ, ಕಾರು, ಅಂಬಾಸಿಡರ್ ಕಾರು, ಮನೆ ಹೋದೆ.
ಅಂಬಾಸಿಡರ್ ಎಸ್ ಅವಾಗೆಲ್ಲ ಕರೆಕ್ಟ್.
ಸೊ ಅಪ್ಪ ಅಲ್ಲಿದ್ದಾರೆ. ಏನು ಬ್ರೇಕ್ ತಾನೆ ಬಿಟ್ವೀನ್ 1 and 2? ಹೌದು. ಯಾಕೆ ಮನೆಗೆ ಬಂತೀಯ?
ಹ್ಞೂ
ಇಲ್ಲ, AC ಇಲ್ಲ. ಎಲ್ಲಿ AC ಇಲ್ಲ? ಅಲ್ಲಿ AC ಇಲ್ಲ. ಯಾಕೆ? Power cut.
ಹ್ಞೂ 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 ಹ್ಞೂ
ಒಂದು ಲುಕ್ ಒಂದು ಕೊಟ್ಟರು. ಪವರ್ ಕಟ್ ಅಂದರೆ AC ಇಲ್ಲ ಅಂದರೆ ನೀನು ಮನೆಗೆ ಬರ್ತೀಯಾ? ನೀನು ಹುಟ್ಟಿದ ಟೈಮಿನಿಂದ ನೀನು AC ನಲ್ಲೇ ಇದ್ದೀಯಾ? ಇಲ್ಲ. ಈ ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಎಷ್ಟು ಕಷ್ಟಪಟ್ಟಿದ್ಯಾ? ಹೌದು. ಏನಿದು?
ಹ್ಞೂ.
ಹೋಗು ವಾಪಸ್ಸು, ಬಿಸಿರಿದೆ ಅಲ್ಲ, ಹೋಗು.
ಸೊ ಬೇಸಣಿಗೆನಲ್ಲಿ ತಾವು ಅಲ್ಲೇ ಗಾಳಿ ಬೀಸ್ಕೊ.
ಆದ್ರಿಂದ ಪವರ್ ಕಟ್ ಏನು, ಈ ಟೋಟಲ್ ಇಂಡಿಯಾದಲ್ಲಿ ಪವರ್ ಇಲ್ಲ ಅಂದ್ರೂ ನಾನು ಮನೆ ಹೋಗಲ್ಲ, ಲೊಕೇಶನಲ್ಲಿ ಕೂತ್ಕೊಂಡು ಇಷ್ಟೇ.
ಹ್ಞೂ ಹ್ಞೂ ಹ್ಞೂ. ಗಾಳಿ ಬೀಸ್ಕೊಂಡು ಕೂತಿ ರೊಟ್ಟಿ ಇರುತ್ತೆ ಬೀಸಣಿಗೆ ನ್ಯೂಸ್.
ಹೌದು, ಇಲ್ಲ ಅಂದರೆ ನ್ಯೂಸ್ ಪೇಪರ್ ಇರುತ್ತೆ, ಇಲ್ಲ ಅಷ್ಟೇ.
Correct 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 correct.
ಅಪ್ಪ ಹೇಳಿದ್ದು ಕರೆಕ್ಟು, ಡಿಸಿಪ್ಲಿನ್.
ಸರ್ ಇಲ್ಲ ಇಲ್ಲ, ನಾನು ಈ ಒಂದು ಡಿಸಿಪ್ಲಿನ್ಸ್ ನಾನು ಈ ಥರ ಮಾತಾಡಿ ಸುಮಾರು ಭಾಳ ವರ್ಷಗಳಾಗಿದೆ. ಯಾಕಂದರೆ ನಾನು ನಮ್ಮ ತಂದೆಯವ್ರ ಜೊತೆಯಲ್ಲಿ ಬರ್ತಾ ದಿನೇ ಒಂದಂಗೆ ದಿನೇಶ್ ಅವರು ಅವತ್ತಿನ ಜನ್ರೇಷನ್, ನಾನು ಈ ದಿವಸಗಳನ್ನ ನೋಡಿ ನೋಡಿ ಏನಾಗಿದೆ, ಇವತ್ತಿನ ಚಿತ್ರರಂಗ ನನಗೆ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ.
ಅಯ್ಯೋ ದಿನೇಶ್ ಅವರಲ್ಲ, ಹೌದು, ಫ್ರೆಂಡ್ಲಿನೆಸ್ ಇಲ್ಲ, ಆಮೇಲೆ ಸ್ವಲ್ಪ ಮರ್ಯಾದೆ ಕಡಿಮೆ ಆಗಿದೆ, ತುಂಬ ಇಲ್ಲ, ತುಂಬ ಕಡಿಮೆ.
ಅಂದರೆ ನನ್ನ ಇಲ್ಲ ಫ್ರೆಂಡ್ಲಿನೆಸ್ ಇಲ್ಲ. ಈಗೆಲ್ಲ ಇಲ್ಲ, ಈಗೆಲ್ಲ
ನಾನೆಲ್ಲ ಆ ಟೈಮಿನಲ್ಲಿ ಶೂಟಿಂಗ್ನಲ್ಲಿದ್ದರೆ, ಈ ಪಕ್ಕದ ಶೂಟಿಂಗ್ನಲ್ಲಿ ರಾಜ್ಕುಮಾರ್ ಸರ್ ಅವರು, ನನ್ನ ಫಿಲ್ಮ್ ಅಲ್ಲ, ಈಗ ನಾನು ಅಂಬಿ ಜೊತೆ, ಇಲ್ಲಾಂದರೆ ವಿಷ್ಣು ಅವ್ರ ಜೊತೆ, ಇಲ್ಲ ಶಂಕರ್ ನಾಗರ್ ಅವ್ರ ಜೊತೆ, ಅನಂತನಾಗ್ ಅವ್ರ ಜೊತೆ ಶೂಟಿಂಗ್ನಲ್ಲಿದ್ದೀನಿ.
ಅಲ್ಲ,
ಅಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ರಾಜ್ಕುಮಾರ್ ಸರ್ ಇದೆ ಅಂದರೆ ನಾನು ಹೋಗ್ತೀನಿ.
ಅಲ್ಲಿ 2 ಫ್ಲೋರ್ ಇತ್ತು. Correct correct correct.
ನಾನು ಸರ್ ನೀವು ಶೂಟಿಂಗ್ನಲ್ಲಿದ್ದೀರಾ, ನಿಮ್ಮನ್ನು ನೋಡೋಕೆ ಯಾಕಮ್ಮ ಬಂದಿದ್ದೀಯಾ ಅಂತಾರೆ. ನಾನು ನಿಮ್ಮನ್ನು ನೋಡೋಕೆ ಬಂದಿದ್ದೀನಿ, ಕೂತ್ಕೊಂಡು ಮಾತಾಡೋದು, ಒಂದು 5 minutes ಆದ್ಮೇಲೆ ಹೋಗೋದು. ಅದರಲ್ಲಿ ನಾನು ಯಾಕೆ ಅಲ್ಲಿಗೆ ಹೋಗಬೇಕು? ಈಗ ಅಲ್ಲಿ ಯಾರಾದರೂ ಹೀರೋಯಿನ್ಸ್ ಇದ್ದರೂ ಸರಿ, ಅಲ್ಲಿ ನಾನು ಯಾಕೆ ಹೋಗಬೇಕು, ಆ ಒಂದು ಫೀಲಿಂಗ್ ನನಗಿರಲಿಲ್ಲ. ಅವರನ್ನ ಹೋಗಿ ಮೀಟ್ ಮಾಡೋದ್ರಲ್ಲಿ ಸಂತೋಷ ಇತ್ತು ನನಗೆ. ಅವರು ಬರ್ತಾರೆ. ಈಗ ರವಿ ಶೂಟಿಂಗ್ನಲ್ಲಿದ್ದರೆ, ರವಿಚಂದ್ರ ಶೂಟಿಂಗ್ನಲ್ಲಿದ್ದರೆ ಅಂಬಿನ ನೋಡೋಕೆ ಬರ್ತಾರೆ. ಅಂಬಿ ವಿಷ್ಣು ಶೂಟಿಂಗ್ ಇದ್ದರೆ ಅವರು ಬರ್ತಾರೆ. ಬರುವಾಗೆಲ್ಲ ಆ ಒಂದು ಪ್ರೀತಿಯನ್ನು, ಅದರಲ್ಲಿ ಒಂದು ಈಗೋ, ನಾನು ಯಾಕೆ ಹಂಗೆ ಹೋಗಬೇಕು, ನಾನು ಇಷ್ಟು ಪಿಕ್ಚರ್ಸ್ ಹಿಟ್ಟು ಕೊಟ್ಟಿದ್ದೀನಿ, ನಾನು ಅವರು ಯಾಕೆ ಇಲ್ಲಿ, ಅದೇನು ಇರಲಿಲ್ಲ.
ಹೌದು ಹೌದು.
ಈಗ ಅದು ಸ್ವಲ್ಪ ಇದೆ, ಯಾರನ್ನು ಮೀಟ್ ಮಾಡೋದೂ ಇಲ್ಲ.
Chitraloka Chitraloka.